ಎಲ್ರಿಗೂ ನಮಸ್ಕಾರ. ಇಂದಿನ ದಿನಾಂಕ ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯ ಜನವರಿ ಹತ್ತೊಂಬತ್ತು. ಈ ದಿನದ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷ. ಹತ್ತೊಂಬತ್ತನೇ ತಾರೀಕು ಸೋಮವಾರ ಬಂದಿದೆ. ಪಾಡ್ಯ ಮಧ್ಯರಾತ್ರಿ ಒಂದು ಗಂಟೆ ಐವತ್ತ ಮೂರು ನಿಮಿಷದವರೆಗೂ ಇರುತ್ತೆ. ಉತ್ತರಾಷಾಢ ನಕ್ಷತ್ರ ಮಧ್ಯಾಹ್ನ ಹನ್ನೆರಡು ಗಂಟೆ ನಾಲ್ಕು ನಿಮಿಷದವರೆಗೂ ಇರುತ್ತೆ. ಉತ್ತರಾಷಾಢ ಆದಮೇಲೆ ಶ್ರವಣ ನಕ್ಷತ್ರ ಆರಂಭ ಆಗುತ್ತೆ. ವಜ್ರ ಯೋಗ ಕಿಂಸ್ತು ಕರಣ ಇದೆ. ಇವತ್ತು ಪಾಡ್ಯ ಆಗಿರೋದ್ರಿಂದ ಅದನ್ನು ರಿಕ್ತ ತಿಥಿ ಅಂತ ಕರಿತೀವಿ. ಯಾವುದೇ ಒಂದು ಹೊಸ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬಾರ್ದು. ಅನಿವಾರ್ಯವಾದ ಪರಿಸ್ಥಿತಿಯಲ್ಲಿ ಮಾಡಿ ತೊಂದರೆ ಇಲ್ಲ. ಕಾರಣ ಏನಪ್ಪ ಅಂದರೆ ಯೋಗ ಮತ್ತು ದಿನ ಅಂದರೆ ಸೋಮವಾರ, ಆನಂತರ ನಕ್ಷತ್ರ ಇಷ್ಟು ಚೆನ್ನಾಗಿದೆ. ಯಾವುದೇ ಒಂದು ರೀತಿಯ ತೊಂದರೆ ಖಂಡಿತವಾಗ್ಲೂ ಉಂಟಾಗಲ್ಲ. ಈಗಾಗಲೇ ಆರಂಭ ಮಾಡಿರುವ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗಿ ಖಂಡಿತವಾಗ್ಲೂ ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಸಹ ಯಾವುದೇ ಒಂದು ಸಂಶಯ ಬೇಡ. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಬೆಳಗ್ಗೆ ಎಂಟು ಗಂಟೆ ಹದಿನಾರು ನಿಮಿಷಕ್ಕೆ ಆರಂಭ ಆಗಿ ಒಂಬತ್ತು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಮುಗಿಯುತ್ತೆ. ಸಾಮಾನ್ಯವಾಗಿ ರಾಹುಕಾಲದಲ್ಲಿ ಯಾವುದೇ ಕೆಲಸ ಮಾಡಬಾರ್ದು ಅನ್ನೋ ಒಂದು ನಂಬಿಕೆಯಲ್ಲಿ ಇದ್ದೀವಿ. ಅದೇ ಮಾಡಬಾರ್ದು ಅಂತ ಯಾವುದೇ ಧರ್ಮಗ್ರಂಥಗಳಲ್ಲಿ ಹೇಳಿಲ್ಲ. ಅದರಲ್ಲೂ ಮುಖ್ಯವಾಗಿ ಪೂಜೆ ಪುನಸ್ಕಾರಗಳನ್ನು ಖಂಡಿತವಾಗ್ಲೂ ಈ ಅವಧಿಯಲ್ಲಿ ಮಾಡ್ಬೋದು. ಹೆಚ್ಚಿನ ಈ ಫಲಿತಾಂಶಗಳು ಅಥವಾ ಶುಭ ಫಲಗಳು ಅದರಿಂದ ಸಿಗುತ್ತೆ. ಆ ನಂತರ ಯಮಗಂಡ ಕಾಲ ಮಧ್ಯಾಹ್ನ ಬೆಳಗ್ಗೆ ಹನ್ನೊಂದು ಗಂಟೆ ಎಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತ್ನಾಲ್ಕುವರೆಗೂ ಇದೆ. ಈ ಅವಧಿಯಲ್ಲಿ ಮಾತ್ರ ಸಾಧ್ಯವಾದಷ್ಟು ಮನೆಯಿಂದ ಹೊರಗೆ ಈ ಪ್ರಯಾಣವನ್ನು ಆರಂಭಿಸಬೇಡಿ. ಹಾಗೆ ಹೊಸ ವಾಹನವನ್ನು ಕೊಡಬೇಡಿ. ಮತ್ತೊಂದು ಮುಖ್ಯ ವಿಚಾರ ವಿಚಾರ ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡೋದಕ್ಕೆ ಮಾತ್ರ ಪ್ರಯತ್ನ ಪಡಲೇಬೇಡಿ. ಎಂತಿಷ್ಟು ತುಂಬ ಮುಖ್ಯವಾದಂತಹ ವಿಚಾರ. ಈ ದಿನದಿಂದ ಮಾಘ ಮಾಸ ಆರಂಭ ಆಗುತ್ತೆ. ಎಲ್ರಿಗೂ ಗೊತ್ತು, ಮಾಘ ಸ್ನಾನದ ಬಗ್ಗೆ ತಿಳ್ಕೊಂಡಿದ್ದೀರಿ. ಒಂದು ವೇಳೆ ಈ ಮಾಘ ಸ್ನಾನ ಮಾಡೋದಕ್ಕೆ ಬೇರೆ ಕಡೆ ಹೋಗೋಕ್ಕಾಗಲ್ಲ ಅಂದರೆ ಖಂಡಿತವಾಗ್ಲೂ ಇವಾಗ ನೀವು ಬೇರೆ ಬೇರೆ ಮೂಲಗಳಿಂದ ಈ ಗಂಗೆಯನ್ನು ತರಿಸ್ಬೋದು. ತರಿಸ್ಕೊಂಡು ಅದನ್ನು ಮ ನೀರಿಗೆ ಬೆರೆಸ್ಕೊಂಡು ಖಂಡಿತ ಸ್ನಾನ ಮಾಡೋದು. ಕಾರಣ ಕನಿಷ್ಠ ಪಕ್ಷ ಒಂದು ದಿನವಾದರೂ ನದಿ ಸ್ನಾನ ಮಾಡೋದು ತುಂಬ ಒಳ್ಳೆಯದು ಈ ಮಾಘ ಮಾಸದಲ್ಲಿ. ಕರೆಯೋದೇ ಇದನ್ನು ಮಾಘ ಸ್ನಾನ ಅಂತ. ಮಾಘ ಮಾಘ ಮಾಸದ ಬಗ್ಗೆ ವಿಶೇಷವಾದಂತಹ ವಿಚಾರಗಳಿವೆ. ಅದನ್ನು ಮುಂದಿನ ದಿನಗಳಲ್ಲಿ ನಾನು ಖಂಡಿತವಾಗಲೂ ತಿಳಿಸ್ಕೊಡ್ತೀನಿ.
ಇನ್ನು ಇಂದಿನ ಬ್ರಹ್ಮ ಮುಹೂರ್ತ ಬೆಳಗ್ಗೆ ಐದು ಗಂಟೆ ಆರು ನಿಮಿಷಕ್ಕೆ ಆರಂಭ ಆಗುತ್ತೆ. ಐದು ಗಂಟೆ ಐವತ್ತಾರು ನಿಮಿಷದವರೆಗೂ ಇರುತ್ತೆ. ಅಭಿಜಿನ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಹನ್ನೆರಡು ಐವತ್ತ ಮೂರವರೆಗೂ ಇರುತ್ತೆ. ಗೋಧೂಳಿ ಗೋಧೂಳಿ ಮುಹೂರ್ತ ಆರು ಹನ್ನೆರಡರಿಂದ ಸಂಜೆ ಆರು ಮೂವತ್ತೇಳರವರೆಗೂ ಇರುತ್ತೆ ಅದು. ಇನ್ನು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭಿಸಿದ್ರು ಯಶಸ್ಸು ಸಿಗತ್ತೆ. ವಿಜಯ ಮುಹೂರ್ತ ಅಂತ ಉತ್ತರದ ಭಾರತದಲ್ಲಿ ತುಂಬ ಫೇಮಸ್ ಅದು. ಅದು ಮಧ್ಯಾಹ್ನ ಎರಡು ಇಪ್ಪತ್ತೈದರಿಂದ ಮೂರು ಹನ್ನೊಂದು ಅಂತ ಕಂಡು ಬರುತ್ತೆ. ಇನ್ನು ಹನ್ನೆರಡು ಗಂಟೆ ಐವತ್ತ ಮೂರು ನಿಮಿಷದಿಂದ ಮಧ್ಯಾಹ್ನ ಒಂದು ಮೂವತ್ತೊಂಬತ್ತರವರೆಗೂ ಯಾವುದೇ ಒಂದು ಕೆಲಸಗಳನ್ನು ಮಾಡಬೇಡಿ. ಇದನ್ನು ದುರ್ಮುಹೂರ್ತ ಅಂತೀವಿ. ಹಾಗೆಯೇ ಸಂಜೆ ಮ ಮಧ್ಯಾಹ್ನ ಮೂರು ಹನ್ನೊಂದರಿಂದ ಸಂಜೆ ಮೂರು ಐವತ್ತೇಳರವರೆಗೂ ಯಾವುದೇ ಕೆಲಸವನ್ನು ಮಾಡಬೇಡಿ. ಇಷ್ಟು ಮುಖ್ಯವಾದಂತಹ ವಿಚಾರಗಳು ಈ ದಿನ ಮಟ್ಟಿಗೆ. ಇನ್ನು ಈ ಈ ದಿನದ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯಲ್ಲಿ ಜನಿಸಿರೋರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಸಾಧಿಸ್ತಾರೆ. ಈ ಕಾರಣದಿಂದ ಸಾಧ್ಯವಾದಷ್ಟು ಹೆಚ್ಚಿನ ಮಟ್ಟದಲ್ಲಿ ಉತ್ತಮ ರೀತಿಯಲ್ಲಿ ಪ್ರಯತ್ನವನ್ನು ಪಡಬೇಕು. ಪಟ್ಟಾಗ ಮಾತ್ರ ಜಯ ಲಭಿಸೋದಕ್ಕೆ ಸಾಧ್ಯ. ಇನ್ನು ಕುಟುಂಬದಲ್ಲಿ ನಡೆಯಲೇಬೇಕಾದಂತಹ ಒಂದು ಧಾರ್ಮಿಕ ಕೆಲಸ ಆಗ್ಬೋದು ಅಥವಾ ಮಂಗಳ ಒಂದು ಕಾರ್ಯ ಆಗ್ಬೋದು. ಇದು ಇವರ ಒಂದು ಕಾರಣದಿಂದ ಕೆಲ ದಿನಗಳ ಕಾಲ ಮುಂದೂಡತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ಇವರ ಬಗ್ಗೆ ಸ್ವಲ್ಪ ಬೇಸರ ಸಹ ಉಂಟಾಗುತ್ತೆ. ಇನ್ನು ಮುಖ್ಯವಾಗಿ ಸ್ತ್ರೀಯರಿಗೆ ಆರೋಗ್ಯದಲ್ಲಿ ಏರುಪೇರು ಕಂಡುಬರುತ್ತೆ. ನಿಮ್ಮ ಮನಸ್ಸಿನ ರೀತಿ ನೀತಿ ಮತ್ತು ನಿಮ್ಮಲ್ಲಿರುವ ಒಂದು ಆತ್ಮವಿಶ್ವಾಸ ಏನೇ ಇರಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಲಭಿಸಿದಾಗ ಏನಪ್ಪ ಮಾಡ್ತೀರಿ ಅಂದರೆ ಒಂದು ರೀತಿ ಮನೋವ್ಯಥೆಗೆ ಅಥವಾ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರಿ. ಪ್ರತಿಯೊಂದು ವಿಚಾರವನ್ನು ಸಾಧ್ಯವಾದಷ್ಟು ಕ್ರೀಡಾ ಭಾವನೆಯಿಂದ ತಗೊಂತು ಅಂದರೆ ಯಾವುದೇ ರೀತಿಯ ತೊಂದರೆ ಉಂಟಾಗಲ್ಲ. ಇನ್ನು ನಿಮಗೆ ಅತಿಯ ಸ್ವಲ್ಪ ಹೆಚ್ಚಿನ ಹಣದ ಅವಶ್ಯಕತೆ ಇರುತ್ತೆ. ಈ ಕಾರಣದಿಂದ ಉತ್ತಮ ಪ್ರಯತ್ನ ಪಡ್ತೀರಿ. ಅಧಿಕವಾದಂತಹ ಯತ್ನದಿಂದ ನೀವು ನಿಮಗೆ ಅವಶ್ಯಕತೆ ಇರುವಷ್ಟು ಹಣವನ್ನು ನೀವು ಗಳಿಸ್ತೀರಿ, ತೊಂದರೆ ಇಲ್ಲ. ಯಾವುದೇ ಒಂದು ಅಡ್ಡಿ ಆತಂಕಗಳು ಎದುರಾದರೂ ಕೂಡ ಅದು ಕುಟುಂಬದ್ದಾಗ್ಬೋದು, ಉದ್ಯೋಗ ಕ್ಷೇತ್ರ ಆಗ್ಬೋದು ಅಥವಾ ಬೇರೆ ವಿಚಾರ ಆಗ್ಬೋದು, ಉತ್ತಮ ಉಪಾಯ ಅಥವಾ ಬುದ್ಧಿವಂತಿಕೆಯಿಂದ ಅದರಿಂದ ನೀವು ಪಾರಾಗ್ತೀರಿ, ಯಾವುದೇ ಒಂದು ತೊಂದರೆ ಇಲ್ಲ. ಇನ್ನು ಬಹುದಿನದಿಂದ ನೀವು ಯಾವುದಾದರೊಂದು ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಅದಕ್ಕೆ ಉತ್ತಮ ಪರಿಹಾರ ಆತ್ಮೀಯರಿಂದ ಅಥವಾ ಸ್ನೇಹಿತರಿಂದ ಸಿಗುತ್ತೆ. ಇದು ಇಂದಿನ ವಿಚಾರ.
ವೃಷಭ ರಾಶಿಯಲ್ಲಿ ಜನಿಸಿರೋರು ಇವತ್ತು ಕುಟುಂಬದ ಹಿರಿಯ ಪುರುಷ ಸದಸ್ಯರು, ನಿಮ್ಮ ತಂದೆ, ನಿಮ್ಮ ತಾತ ಅಥವಾ ಯಾರು ದೊಡ್ಡವರು ಇರ್ತಾರೆ ಅವರು, ಅವರ ಒಂದು ಜೀವನದಲ್ಲಿ ಅಂದರೆ ಮುಖ್ಯ ಅದು ಉದ್ಯೋಗದಲ್ಲಿ ಆಗ್ಬೋದು ಅಥವಾ ಕುಟುಂಬ ಕೌಟುಂಬಿಕ ಜೀವನ ಆಗ್ಬೋದು ಅಥವಾ ಸಾರ್ವಜನಿಕವಾಗಿ ಯಾವುದೇ ಆಗ್ಬೋದು, ಒಟ್ಟಾರೆ ಸ್ವಲ್ಪ ತೊಂದರೆಗಳು, ಅಡ್ಡಿ ಆತಂಕಗಳು ಎದುರಾಗುತ್ತೆ. ಇದರಿಂದ ಅನಿವಾರ್ಯವಾಗಿ ಅವರ ಪಾಲಿನ ಕೆಲಸ ಕಾರ್ಯಗಳನ್ನು ಸಹ ನೀವೇ ಮಾಡಬೇಕಾಗತ್ತೆ. ಇದರಿಂದ ನಿಮಗೆ ಒಂದು ರೀತಿ ಇವತ್ತು ಬಿಡುವಿಲ್ಲದ ಕೆಲಸವಾಗುತ್ತೆ. ಆದ್ದರಿಂದ ಏನಾಗುತ್ತೆ, ನಿಮಗೆ ಮನಸ್ಸಿಗೆ ಒಂದು ಬೇಸರನೂ ಉಂಟಾಗುತ್ತೆ. ಬೇಸರದಿಂದಾನೇ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ, ನಿಮ್ಮ ಹೆಚ್ಚಿನ ಜವಾಬ್ದಾರಿಗಳನ್ನು ಪೂರೈಸ್ತೀರಿ. ಆದರೂ ಸಹ ಗೆಲ್ಲಲೇಬೇಕು ಅನ್ನೋ ಒಂದು ಛಲ ನಿಮ್ಮಲ್ಲಿರೋದ್ರಿಂದ ಯಶಸ್ಸನ್ನು ಖಂಡಿತವಾಗೂ ನೀವು ಸಾಧಿಸ್ತೀರಿ. ಇನ್ನು ಪ್ರತಿನಿತ್ಯದ ವಿಚಾರಕ್ಕೆ ಬಂದಾಗ, ಉದಾಹರಣೆಗೆ ವ್ಯಾಪಾರ ವ್ಯವಹಾರಗಳಲ್ಲಿ ನಿರೀಕ್ಷಿಸಿದ ಯಶಸ್ಸು ಅಥವಾ ನಿರೀಕ್ಷಿಸಿದ ವರಮಾನ ಬರುತ್ತೆ. ಅದೇ ಉದ್ಯೋಗದಲ್ಲಿ ಇರುವವರ ವಿಚಾರವನ್ನು ತಗೊಂಡಾಗ ಹಣಕಾಸಿನ ಕೊರತೆ ನಿಮ್ಮನ್ನು ಸ್ವಲ್ಪ ಬಾಧಿಸುತ್ತೆ. ಕಾರಣ ಏನಪ್ಪ ಅಂದರೆ, ಆದಾಯ ಇರುತ್ತೆ, ಆದಾಯ ಇರಲ್ಲ ಅಥವಾ ನಿಮ್ಮ ಹತ್ರ ದುಡ್ಡಿಲ್ಲ ಅಂತಲ್ಲ, ಆದರೆ ಸಮಯಕ್ಕೆ ಸರಿಯಾಗಿ ಅದು ನಿಮ್ಮ ಕೈ ಸೇರಲ್ಲ, ನಿಮಗೆ ಸಿಗಲ್ಲ. ಯಾರೋ ಹೇಳಿರ್ತಾರೆ ಕೊಡಬೇಕಾಗಿರೋದು ಕೊಡ್ತೀನಿ ಅಂತ, ಟೈಮ್ ಕರೆಕ್ಟಾಗಿ ಬ ಕೊಡ ಆಗಲ್ಲ. ಬ್ಯಾಂಕ್ಗೆ ಹೋಗ್ತೀರಿ, ಅಲ್ಲೇನೋ ಪ್ರಾಬ್ಲಮ್ ಆಗುತ್ತೆ. ಒಟ್ಟಾರೆ ಇರೋ ದುಡ್ಡನ್ನ ನೀವು ಸರಿಯಾದ ಒಂದು ಕೆಲಸ ಕಾರ್ಯಗಳಿಗೆ ಇವತ್ತು ಉಪಯೋಗಿಸೋದಕ್ಕೆ ಸಾಧ್ಯ ಆಗಲ್ಲ. ಇನ್ನು ಉನ್ನತ ಅಧಿಕಾರಿಗಳಿಂದ ಉದ್ಯೋಗ ಸ್ಥ ಸ್ಥಳದಲ್ಲಿ ಮತ್ತು ಕುಟುಂಬದಲ್ಲಿ ನಿಮ್ಮ ಹಿರಿಯ ಸದಸ್ಯರಿಂದ ಉತ್ತಮ ಪ್ರತಿಕ್ರಿಯೆ ಅಥವಾ ಗೌರವವನ್ನು ಗಳಿಸ್ತೀರಿ ನಿಮ್ಮ ರೀತಿ ನೀತಿಗೆ. ಇನ್ನು ಆರೋಗ್ಯದ ಬಗ್ಗೆ ಯಾವುದೇ ತೊಂದರೆ ಇರಲ್ಲ, ಯೋಚನೆ ಮಾಡಬೇಡಿ ಅಧಿಕವಾಗಿ ಅಷ್ಟೆ. ಮಿಥುನ ರಾಶಿಯಲ್ಲಿ ಜನಿಸಿರೋರು ಅಥವಾ ಮುಖ್ಯವಾಗಿ ನವವಿವಾಹಿತರು. ಈ ನವವಿವಾಹಿತರು ಏನು ಮಾಡ್ತೀರಿ, ಬೇರೆಯವರ ಒಂದು ಅಧೀನದಲ್ಲಿ ಕೆಲಸವನ್ನು ಮಾಡೋದಕ್ಕೆ ಅಥವಾ ಉದ್ಯೋಗವನ್ನು ಮಾಡೋದಕ್ಕೆ ಇಷ್ಟಪಡ್ದಿರ ನಿಮ್ಮದೇ ಆದಂತಹ ಸ್ವಂತ ವ್ಯಾಪಾರ ವ್ಯವಹಾರವನ್ನು ಆರಂಭಿಸ್ತೀರಿ. ಹಾಗೆ ಕೆಲವರು ಆತ್ಮೀಯರ ನೆರವಿನಿಂದ ಸ್ವಂತ ಉದ್ದಿಮೆಯನ್ನು ಆರಂಭ ಮಾಡುವಂತಹ ಯೋಜನೆಯನ್ನು ರೂಪಿಸ್ತೀರಿ. ಇಲ್ಲಿ ಮುಖ್ಯವಾಗಿ ಪುರುಷರಿಗೆ ಪತ್ನಿಯ ಸಂಪೂರ್ಣ ಸಹಾಯ ಸಹಕಾರ ಸಿಗುತ್ತೆ. ಈ ಕಾರಣದಿಂದ ಅವರ ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮ ಲಾಭ ಬರುತ್ತೆ. ಇಲ್ಲಿ ಸಾಧ್ಯವಾದಷ್ಟು ನೀವೇನು ಮಾಡಬೇಕು, ಕುಟುಂಬದಲ್ಲಿರೋ ಮಹಿಳಾ ಸದಸ್ಯರ ಮಾತನ್ನು ಕೇಳೋದು ಈ ದಿನದ ಮಟ್ಟಿಗೆ ತುಂಬ ಒಳ್ಳೆಯದು. ಅವರು ನಿಮ್ಮ ತಾಯಿ ಆಗ್ಬೋದು, ನಿಮ್ಮ ಹೆಂಡತಿ ಆಗ್ಬೋದು, ನಿಮ್ಮ ಮಗಳಾಗ್ಬೋದು. ಅದು ಮುಖ್ಯವಾದಂತಹ ವಿಚಾರ. ಇನ್ನು ಯಾವುದೇ ರೀತಿಯ ಸವಾಲುಗಳು ಬರಲಿ ಅಥವಾ ಅಡ್ಡಿ ಆತಂಕಗಳು ಬರಲಿ, ಅದರ ಬಗ್ಗೆ ಹೆಚ್ಚಿನ ಯೋಚನೆ ಮಾಡೋಕ್ಕೋಗಲ್ಲ. ನೀವು ಯೋಚನೆ ಮಾಡೋದ್ರ ಬದಲು ಅದನ್ನು ಹೇಗೆ ಗೆಲ್ಲಬಹುದು, ಅದರಿಂದ ನೀವು ಹೇಗೆ ನಾವು ಪಾರಾಗಬಹುದು ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆಯನ್ನು ಸೃಷ್ಟಿ ಮಾಡ್ತೀರಿ. ಅಂದರೆ ಯಾವುದಕ್ಕೂ ಬಗ್ಗಲ್ಲ, ಆದರೆ ಅಧಿಕವಾದಂತಹ ಕೆಲಸ ಇರುತ್ತೆ, ಈ ವಿಶ್ರಾಂತಿ ಇಲ್ಲದ ಕೆಲಸ ಇರುತ್ತೆ. ಈ ಕಾರಣದಿಂದ ಸ್ವಲ್ಪ ದೈಹಿಕ ದೌರ್ಬಲ್ಯತೆ ಉಂಟಾಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಲಾಭ ಇದೆ. ಹಾಗೆ ಅದನ್ನು ಖರ್ಚು ಮಾಡ್ತೀರಿ, ಆದರೆ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಖರ್ಚು ಮಾಡ್ತೀರಿ. ಇನ್ನು ನಿಮ್ಮ ಹಿರಿಯ ಸೋದರನ ಉದ್ಯೋಗದಲ್ಲಿ ಸ್ವಲ್ಪ ಅಡ್ಡಿ ಆತಂಕ ಬರಬಹುದು. ಅದರ ಬಗ್ಗೆ ನಿಮ್ಮದೇ ಆದ ತೀರ್ಮಾನಗಳು ಮುಖ್ಯವಾಗುತ್ತೆ. ಅವರ ಜೊತೆ ನೀವು ಒಂದು ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರವನ್ನು ಆರಂಭಿಸುವ ಒಂದು ಸಾಧ್ಯತೆಗಳಿವೆ. ಇನ್ನು ಆಗಲೇ ಹೇಳಿದೆ, ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಲ್ಲಿ ಕೈಕಾಲುಗಳಿಗೆ ಪೆಟ್ಟಾಗೋದು ಅಂಥವು ಆಗುವಂತಹ ಸಾಧ್ಯತೆಗಳು ಕಂಡುಬರ್ತಿದೆ. ಕಟಕ ರಾಶಿಯಲ್ಲಿ ಜನಿಸಿರೋರು ಇವರ ಮನೆಯಲ್ಲಿ ಒಂದು ದೊಡ್ಡದಾದಂತಹ ಕೆಲಸ ಕಾರ್ಯಗಳು ನಡಿಬೋದು, ಅಥವಾ ಒಂದು ಸಣ್ಣ ಮಟ್ಟದ ಒಂದು ಈ ಯಾವುದೋ ಸಮಾರಂಭ ನಡಿಬೋದು. ಅಂತಹ ವೇಳೆಯಲ್ಲಿ ಏನಪ್ಪ ಆಗುತ್ತೆ, ಇವರು ಸ್ವಲ್ಪ ದುಡುಕಿನ ಕಾರಣ ಅಧಿಕವಾದಾಗಿ ಹಣ ವೆಚ್ಚವಾಗುತ್ತೆ. ಬೇಕಾಗಿರದೇ ಇರೋ ವಿಚಾರಕ್ಕೆ ಇವರು ಹಣವನ್ನು ಇವತ್ತು ಖರ್ಚು ಮಾಡ್ತಾರೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆ ಇರಬೇಕು. ಇನ್ನು ಕೌಟುಂಬಿಕ ವ್ಯವಹಾರಗಳಲ್ಲಿ ಅನಾವಶ್ಯಕವಾದಂತಹ ವಾದ ವಿವಾದ ಇರುತ್ತೆ. ಹಾಗೆ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನು ಕೊಡೋದು ತುಂಬ ಒಳ್ಳೆಯದು. ಕಾರಣ ಏನಪ್ಪ ಅಂದರೆ ನಿಮ್ಮದೇ ತಪ್ಪಿನಿಂದ ನಿಮ್ಮ ಆರೋಗ್ಯದಲ್ಲಿ ತೊಂದರೆ ಉಂಟಾಗುತ್ತೆ. ಉದಾಹರಣೆ ಏನಪ್ಪ ಅಂದರೆ ಈ ಆಹಾರ ಸೇವನೆ ಆಗ್ಬೋದು, ಕಲುಷಿತ ನೀರನ್ನು ಕುಡಿಬೋದು, ಅಥವಾ ನಿಮಗೆ ಮನೆಯಲ್ಲಿ ತಿಂದು ತಿಂದು ಚೆನ್ನಾಗಿ ಅಭ್ಯಾಸ ಆಗಿರುತ್ತೆ, ಬೇರೆ ಕಡೆ ಎಲ್ಲೋ ಊಟ ಫಂಕ್ಷನಲ್ಲಿ ತಿಂದ್ಬಿಟ್ಟು ಬಂದುಬಿಡ್ತೀರಿ, ಸ್ವಲ್ಪ ಅಜೀರ್ಣತೆ ಉಂಟ ಉಂಟಾಗ್ಬೋದು. ಈ ರೀತಿ ತೊಂದರೆ ಆಗುತ್ತೆ. ಇನ್ನು ಯಾರು ಈ ಕಾನೂನಿನ ವಿಚಾರದಲ್ಲಿ ವಾದ ವಿವಾದಗಳು ಅಥವಾ ಜಗಳ ಅವೆಲ್ಲ ಇದ್ದರೆ ಇವ ಮಾತುಕತೆಯ ಮುಖಾಂತರ ಅದನ್ನು ಪರಿಹರಿಸೋದಕ್ಕೆ ಪ್ರಯತ್ನ ಪಡ್ತೀರಿ. ಅದರಲ್ಲಿ ಸಫಲತೆಯನ್ನು ಸಹ ನೀವು ಕಾಣ್ತೀರಿ. ಪ್ರತಿಯೊಬ್ಬರ ಮೇಲೂ, ಅದು ಕುಟುಂಬ ಆಗಲಿ, ಬಂಧು ಬಳಗ ಆಗಲಿ, ಅಥವಾ ಉದ್ಯೋಗ ಕ್ಷೇತ್ರವಾಗಲಿ, ಪ್ರತಿಯೊಬ್ಬರ ಮೇಲೂ ನೀವು ಸುಲಭವಾಗಿ ನಿಮ್ಮ ಪ್ರಭಾವವನ್ನು ಬೀರ್ತೀರಿ. ನೀವಿಲ್ದಿರ ಅವರುಗಳಿಗೆ ಏನಾಗುತ್ತೆ ಅಂದರೆ ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ಮನಸ್ಥಿತಿಗೆ ತಂದು ಕೂಡಿಸ್ಬಿಡ್ತೀರಿ. ಇದರಿಂದ ನಿಮ್ಮ ಪ್ರಾಮುಖ್ಯತೆ ಹೆಚ್ಚಾಗುತ್ತೆ. ನಿಮ್ಮ ಒಂದು ಮನಸ್ಥಿತಿ ಏನಪ್ಪ ಅಂದರೆ ಕೆಲಸ ಮಾಡಬೇಕು, ಆಮೇಲೆ ದೇವರಲ್ಲಿ ಕೇಳ್ಕೋಬೇಕು ಅಷ್ಟೇ. ಆದ್ದರಿಂದ ಈ ಸಮಯನ ವ್ಯರ್ಥ ಸಮಯ ವ್ಯರ್ಥ ಮಾಡದೆ ನಿಮ್ಮ ಪಾಡಿಗೆ ನಿಮ್ಮ ಪಾಲಿನ ಕರ್ತವ್ಯವನ್ನು ನಿರ್ವಹಿಸ್ತಾ ಹೋಗ್ತೀರಿ, ತೊಂದರೆ ಇಲ್ಲ. ಹಣಕಾಸಿನ ವಿಚಾರದಲ್ಲೂ ಯಾವುದೇ ರೀತಿಯ ತೊಂದರೆ ಕಂಡು ಬರಲ್ಲ, ಒಳ್ಳೆಯದಾಗುತ್ತೆ. ಸಿಂಹರಾಶಿಯಲ್ಲಿ ಹುಟ್ಟಿರೋರು ಇಲ್ಲಿ ಒಂದು ಬಾರಿ ಬಂದಿರ್ತಾರೆ ಇವಾಗ ವಿವಾಹ ಸಂಬಂಧವನ್ನು ರೂಢಿಸ್ಕೊಂಬಕ್ಕೆ. ಏನಾಗುತ್ತೆ, ಗಂಡು ಕಡೆಯವ್ರಿಗೂ ಅಥವಾ ಹೆಣ್ಣು ಕಡೆಯವ್ರಿಗೂ ಇಷ್ಟ ಆಗಿರಲ್ಲ, ವಾಪಸ್ ಹೋಗ್ಬಿಟ್ಟಿರ್ತಾರೆ. ಈಗ ಮತ್ತೊಮ್ಮೆ ಏನಾಗುತ್ತೆ, ಬೇರೆಯವರ ಒಂದು ಮಾತನ್ನು ಕೇಳಿ ಪುನಃ ಬರ್ತಾರೆ. ಅದೇ ಒಂದು ಸಂಬಂಧದಲ್ಲಿ ವಿವಾಹದ ಮಾತುಕತೆ ನಡೆಯುತ್ತೆ ಅದು. ಇನ್ನು ನಿರುದ್ಯೋಗಿಗಳಿಗೆ ಆತ್ಮೀಯರ ಸಹಾಯದಿಂದ ಒಂದು ಒಳ್ಳೆಯ ಕಡೆ ಉದ್ಯೋಗ ಲಭಿಸುತ್ತೆ. ಅಲ್ಲಿ ಒಂದು ಈ ವೇತನ ನಿಮ್ಮ ಮನಸ್ಸಿಗೆ ಇರುವಷ್ಟು ಬರಲ್ಲ, ಸ್ವಲ್ಪ ನಿರಾಸೆ ಆಗಿದೆ. ಆದರೂ ಸಹ ವಿಧಿ ಇಲ್ಲದೆ ನೀವು ಆ ಕೆಲಸದಲ್ಲಿ ನೀವು ಮುಂದುವರಿತೀರಿ. ಕಠಿಣ ಪರಿಶ್ರಮದಿಂದ ನಿಮ್ಮ ಎಲ್ಲ ಈ ಎಡರು ತೊಡರುಗಳಿಂದ ನೀವು ಪಾರಾಗ್ತೀರಿ. ಕಷ್ಟಪಡೋಕ್ಕೆ ಹೆದರ್ಕೊಂಬಲ್ಲ, ಆದರೆ ಕಷ್ಟನೇ ಜೀವನ ಆಗಬಾರ್ದು ಅನ್ನೋ ಒಂದು ಧ್ಯೇಯ ನಿಮ್ಮಲ್ಲಿರುತ್ತೆ. ಆದ್ದರಿಂದ ಸೋಮಾರಿತನ ಪಡಲ್ಲ, ನಿಮ್ಮ ಕೆಲಸವನ್ನು ನೀವು ಸರಿಯಾದ ಹಾದಿಯಲ್ಲಿ ತೊಗೊಂಡೋಗ್ತೀರಿ. ನೀವೆಲ್ರಿಗೂ ಒಳ್ಳೆಯರೇ, ನೀವು ಪ್ರತಿಯೊಬ್ಬರಿಗೂ ಒಳ್ಳೆಯದೇ ಮಾಡ್ತೀರಿ. ಆದರೆ ನಿಮ್ಮಿಂದ ಸಹಾಯ ಪಡೆದವರೇ ಒಬ್ಬರು ಏನು ಮಾಡ್ತಾರೆ, ಇಂದಿನ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡಗಳಾಗ್ತಾರೆ. ಅದು ಆಗಲೇ ಹೇಳಿದ್ದೀನಿ, ಹೊಟ್ಟೆಗೆ ಸಂಬಂಧಪಟ್ಟಂತಹ ದೋಷ ಉಂಟಾಗುವಂತಹ ಸಾಧ್ಯತೆ ಇದೆ. ನಿಮ್ಮ ಮನಸ್ಸಿನಲ್ಲಿರುವ ಸಂತೋಷವನ್ನು ಎಲ್ಲರಿಗೂ ಹಂಚುತ್ತೇ ಹೊರತು ಆ ಚಿಂತೆ ಆಗಲಿ ಅಥವಾ ಬೇಸರವಾಗಲಿ ಯಾರಿಗೂ ಹೇಳೋಕ್ಕೆ ಹೋಗಲ್ಲ. ಇದರಿಂದ ಈ ಮಾನಸಿಕ ಒತ್ತಡ ಸ್ವಲ್ಪ ಹೆಚ್ಚಾಗುತ್ತೆ. ಆದರೆ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಒಬ್ಬ ಮಹಾನ್ ವ್ಯಕ್ತಿಯೊಬ್ಬರ ಪರಿಚಯ ಆಗುತ್ತೆ. ಆ ಪರಿಚಯ ನಿಮಗೆ ಒಂದು ಹೊಸ ರೀತಿಯ ಉದ್ಯೋಗಾವಕಾಶನ ಕೊಡುತ್ತೆ. ಈ ಕಾರಣದಿಂದ ಸ್ವಲ್ಪ ಹೆಚ್ಚಿನ ಪ್ರಯತ್ನವನ್ನು ಪಟ್ಟರೆ ವಿದೇಶಕ್ಕೆ ತೆರಳುವಂತಹ ಅವಕಾಶವನ್ನು ಸಹ ನೀವು ಇವತ್ತು ಪಡಿತೀರಿ. ಹಾಗೆ ವಿದ್ಯಾರ್ಥಿಗಳೂ ಅಷ್ಟೇ ವಿದೇಶಿ ಭಾಷೆಯನ್ನು ಕಲಿಯೋದ್ರಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾರೆ, ಸಫಲತೆಯನ್ನು ಸಹ ಕಾಣ್ತಾರೆ. ಕನ್ಯಾ ರಾಶಿಯಲ್ಲಿ ಜನಿಸಿರೋರು ನಿಮ್ಮ ಮನಸ್ಸೇ ನಿಮ್ಮ ಶತ್ರು. ಏನಪ್ಪ ಅಂದರೆ, ಉದಾಹರಣೆ ಒಂದು ರೀತಿಯಿಂದ ನಾವು ಈ ಕೀಳರಿಮೆ ಅಂತ ಕರೀಬೋದು. ಅದು ಹೇಗಪ್ಪ ಅಂದರೆ, ಯಾರೋ ಒಂದಿಬ್ಬರು ನಿಂತ್ಕೊಂಡಿರ್ತಾರೆ, ಅವ್ರು ಏನೋ ಒಂದು ಜೋಕ್ ಹೇಳ್ಕೊಂಡು ಮಾತಾಡ್ತಾ ಇರ್ತಾರೆ, ನಿಮ್ಮ ಮನಸ್ಸಿಗೆ ಬರುತ್ತೆ ಏನಪ್ಪ ಅಂದರೆ ಅವರು ನಿಮ್ಮನ್ನು ನೋಡೇ ನಗ್ತಾ ಇದ್ದಾರೆ ಅಂತ. ಹಾಗೆಯೇ ನಿಮ್ಮ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಪಾಡಿಗೆ ನೀವು ಮುಂದುವರ್ಕೊಂಡು ಹೋಗ್ತಾ ಇರ್ತೀರಿ. ಏನಾಗುತ್ತೆ, ಇನ್ನೊಬ್ಬರ ಒಬ್ಬ ಆಗಮನ ಆಗುತ್ತೆ. ಅವ್ರು ಬಂದಾಗ ಏನು ಮಾಡ್ತೀರಿ, ಓ ಇವನು ಬಂದ ಇನ್ನು ನನ್ನ ಕೆಲಸ ಆಗಲ್ಲ ಹೋಗು ಅಂದ್ಬಿಟ್ಟು ಅತಿ ಮುಖ್ಯವಾದಂತಹ ಕೆಲಸವನ್ನು ಅಲ್ಲಿಗೆ ನಿಲ್ಲಿಸ್ಬಿಟ್ಟು ವಾಪಸ್ ಬರ್ತೀರಿ. ಇಲ್ಲಿ ಮುಖ್ಯವಾಗಿ ನಿಮಗೆ ಇವತ್ತು ಆತ್ಮವಿಶ್ವಾಸದ ಕೊರತೆ ಉಂಟಾಗುತ್ತೆ. ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿ ಖಂಡಿತವಾಗ್ಲೂ ಅದರಲ್ಲಿ ಯಶಸ್ಸು ಸಿಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನಿಮ್ಮ ರಾಶಿಯಿಂದ ಹತ್ತಿರ ಮೇಲೆ ಗುರು ಇದ್ದಾನೆ. ಹತ್ತರಲ್ಲಿ ಗುರು ಇರೋದ್ರಿಂದ ನಿಮ್ಮಿಂದ ಉದ್ಯೋಗದ ವಿಚಾರದಲ್ಲಿ ಬೇರೆಯವರಿಗೆ ತೊಂದರೆ ಆಗುವಂತಹ ಸಾಧ್ಯತೆಗಳಿಲ್ಲ. ಆದರೆ ಅವನು ಶತ್ರು ಸ್ಥಾನದಲ್ಲಿದ್ದಾನೆ. ಈ ಕಾರಣದಿಂದ ನಿಮ್ಮ ಮನಸ್ಸೇ ನಿಮಗೆ ಶತ್ರು ಆಗುತ್ತೆ, ನಿಮ್ಮಲ್ಲಿರುವ ಬುದ್ಧಿವಂತಿಕೆಯೇ ಶತ್ರು ಆಗುತ್ತೆ. ಅದು ಹೇಗಪ್ಪ ಅಂದರೆ, ಆತುರದಲ್ಲಿ ನೀವು ತಪ್ಪು ನಿರ್ಧಾರಗಳನ್ನು ತಗೊಂಬುವಂತಹ ಸಾಧ್ಯತೆಗಳಿದೆ.
ಆದ್ದರಿಂದ ಸ್ವಲ್ಪ ಹೇಳ್ತೀವಲ್ಲ ಮಾಮೂಲಾಗಿ ತಗ್ಗಿ ಬಗ್ಗಿ ನಡೆಯೋದು ಅಂತ, ಆ ಥರ ಅದನ್ನೇ ಮತ್ತೊಂದು ರೂಪದಲ್ಲಿ ಹೇಳಬೇಕು ಅಂದರೆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು, ಯಾವ ರೀತಿ ಮಾಡೋದು ಸರಿ ಅನ್ನೋದನ್ನು ನೀವು ಅರಿತುಕೊಂಡು ಮುಂದುವರಿಬೇಕು. ಆಗ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಉಂಟಾಗುತ್ತೆ. ಇದರಿಂದ ಕುಟುಂಬದಲ್ಲಿ ಸ್ವಲ್ಪ ಅಶಾಂತಿ ಸಹ ನೆಲೆಸುವಂತಹ ಸಾಧ್ಯತೆಗಳು ಕಂಡುಬರ್ತಿದೆ. ಇನ್ನು ನಿಮ್ಮ ಆತ್ಮೀಯರಿಗೆ ಅಂದರೆ ಕುಟುಂಬದ ಸದಸ್ಯರಾಗಿರ್ಬೋದು ಅಥವಾ ನಿಮ್ಮ ಸಹೋದ್ಯೋಗಿಗಳಾಗಿರ್ಬೋದು, ಇಲ್ಲ ದೂರದವರು ಬಂಧು ಬಳಗ ಆಗಿರ್ಬೋದು, ಒಟ್ಟಿನಲ್ಲಿ ನಿಮ್ಮ ಮನಸ್ಸಿಗೆ ಹತ್ತಿರ ಆಗಿರೋರಿಗೆ ನೀವು ಅನಿವಾರ್ಯವಾಗಿ ಹಣದ ಸಹಾಯವನ್ನು ಮಾಡಲೇಬೇಕಾಗತ್ತೆ. ಎಚ್ಚರಿಕೆಯಿಂದ ಇರಿ ಹಣಕಾಸಿನ ವ್ಯವಹಾರದಲ್ಲಿ. ತುಲಾರಾಶಿಯಲ್ಲಿ ಜನಿಸಿರೋರು ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನು ಇವರು ಒಪ್ಕೊಂಬಲ್ಲ. ಯಾವುದೋ ಒಂದು ಕೆಲಸ ಕಾರ್ಯಗಳು ಇರುತ್ತೆ, ಆ ಕೆಲಸ ಕಾರ್ಯಗಳನ್ನು ಬೇರೆ ಯಾರೂ ಮಾಡೋದಕ್ಕೆ ಸಾಧ್ಯನೇ ಆಗಿರಲ್ಲ. ಯಾರೇ ಅದನ್ನು ಆರಂಭಿಸಿದ್ರು ಅದು ಸಾಧ್ಯವಾಗದೆ ಅರ್ಧಕ್ಕೆ ನಿಲ್ಲಿಸಿರ್ತಾರೆ. ಇವರೇನು ಮಾಡ್ತಾರೆ, ಅದನ್ನೇ ಒಂದು ರೀತಿ ಆ ಸವಾಲನ್ನಾಗಿ ಸ್ವೀಕಾರ ಮಾಡ್ತಾರೆ. ಬರೀ ಸ್ವೀಕಾರ ಮಾಡೋದಲ್ಲ, ಬೇರೆಯವರಿಗೆ ಅಸಾಧ್ಯವಾದಂತಹ ಕೆಲಸವನ್ನು ಇವರು ಸುಲಭವಾಗಿ ಮಾಡಿ ಮುಗಿಸ್ತಾರೆ. ಇದು ಇವರ ಇಂದಿನ ವಿಶೇಷತೆ. ಇನ್ನು ಕೆಲವರು ಇವರ ಕೆಲಸ ಕಾರ್ಯಗಳಲ್ಲಿ ಮ ಮಧ್ಯೆ ಬರ್ತಾರೆ, ಅದನ್ನು ಸ್ವಲ್ಪ ಆ ಕೆಲಸ ಕಾರ್ಯ ತೊಂದರೆ ಆಗಲೇಬೇಕು ಅನ್ನೋ ಒಂದು ಮನಸ್ಸು ಸಹ ಅವ್ರಿಗಿರುತ್ತೆ. ಆದರೆ ಅದನ್ನು ಅರಿತುಕೊಂಡು ಇವರೇನು ಮಾಡ್ತಾರೆ, ಅವರ ಆಟ ಏನೂ ನಡೆಯಲ್ಲ ಇವರ ಮನಸ್ಥಿತಿ ಮತ್ತು ಏಕಾಗ್ರತೆಯ ಮುಂದೆ. ಏಕಾಗ್ರತೆಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಕೇವಲ ಕೆಲಸ ಕಾರ್ಯಗಳಲ್ಲ, ಈ ರಾಶಿಯಲ್ಲಿ ಹುಟ್ಟಿರೋ ಈ ವಿದ್ಯಾರ್ಥಿಗಳು ಸಹ ಅಷ್ಟೇ ಏಕಾಗ್ರತೆಯಿಂದ ತಮ್ಮ ಪಾಲಿನ ಈ ಕರ್ತವ್ಯವನ್ನು ನಿಭಾಯಿಸ್ತಾರೆ. ಅಂದರೆ ಓದು ಬರಹದಲ್ಲಿ ಮುಂದುವರಿತಾರೆ. ಒಟ್ಟಾರೆ ಇವರಿಗೆ ಮುಖ್ಯವಾಗಿ ವಿದ್ಯ ಈ ಹಿರಿಯ ವ್ಯಕ್ತಿಗಳ ಮಾರ್ಗದರ್ಶನ ಸಿಗುತ್ತೆ. ಯಾವಾಗ ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಕೌಟುಂಬಿಕ ಜೀವನದಲ್ಲಿ ನಿಮ್ಮ ಪ್ರಭಾವ ಅಧಿಕವಾಗಿರುತ್ತೆ. ನೀವಿಲ್ಲದೆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಯಾರೂ ಮಾಡೋದಕ್ಕೆ ಇಷ್ಟನೇ ಪಡಲ್ಲ. ಅದೇ ನಿಮ್ಮ ಮಕ್ಕಳಿಗೆ, ಅದರಲ್ಲೂ ಐದು ವರ್ಷದ ಒಳಗಿನ ಮಕ್ಕಳಿಗೆ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ತೊಂದರೆ ಉಂಟಾಗ್ಬೋದು, ಸ್ವಲ್ಪ ಎಚ್ಚರಿಕೆ ಇರಲಿ. ಅನಿವಾರ್ಯವಾಗಿ ಮನೆಯಲ್ಲೇ ನಡಿಬೇಕಾಗಿದ್ದಂತಹ ಒಂದು ಧಾರ್ಮಿಕ ಕೆಲಸವನ್ನು ಮುಂದೂಡ್ತೀರಿ. ಇನ್ನು ನಿಮ್ಮ ಸೋದರರು ಸೋದರರು ಮತ್ತು ಸೋದರಿಯರ ಜೊತೆ ಇದ್ದ ಈ ಭೇದಭಾವ ಅಥವಾ ಮನಸ್ತಾಪ, ಭಿನ್ನಾಭಿಪ್ರಾಯ ಏನೇ ಇರಲಿ, ಅದು ನಿಮ್ಮದೇ ಆದ ಪ್ರಯತ್ನದಿಂದ ದೂರವಾಗುತ್ತೆ. ಒಟ್ಟಾರೆ ಇಂದು ಸಂತೋಷದ ದಿನ ಅಂದರೆ ಖಂಡಿತ ತಪ್ಪಾಗಲಾರದು.
ವೃಶ್ಚಿಕ ರಾಶಿಯಲ್ಲಿ ಜನಿಸಿರೋರು ಮುಖ್ಯವಾಗಿ ನೀವು ಒಂದು ವಿಚಾರವನ್ನು ತಿಳ್ಕೋಬೇಕು, ನಿಮ್ಮ ತಾಯಿಯವರ ಆರೋಗ್ಯದ ಬಗ್ಗೆ. ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಉಂಟಾಗ್ಬೋದು. ಅಂದರೆ ತುಂಬ ಸೀರಿಯಸ್ ಮ್ಯಾಟರ್ ಅಲ್ಲ, ಇವಾಗ ಹೈಪರ್ ಅಸಿಡಿಟಿ ಆಗುವಂತಹ ಸಾಧ್ಯತೆ ಇದೆ. ಇದರ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಯವರಿಗೆ ಗೊತ್ತಿರಲ್ಲ. ಆದ್ದರಿಂದ ಅವರ ಮನಸ್ಸಿನಲ್ಲಿ ಒಂದು ರೀತಿಯ ಭಯ ಉಂಟಾಗುತ್ತೆ. ಆ ಭಯವನ್ನು ಹೋಗಲಾಡಿಸೋಕ್ಕಾದ್ರೂ ಸರಿ, ನೀವು ನಿಮ್ಗೆ ಎಷ್ಟೇ ಬುದ್ಧಿ ಇದ್ದರೂ ಅವನ್ನ ಯಾವುದಾದ್ರು ಒಳ್ಳೆಯ ವೈದ್ಯರ ಹತ್ರ ಕರ್ಕೊಂಡು ಹೋಗಬೇಕು. ಅವರ ಮನಸ್ಸಿಗೆ ಸು ಚೂರು ನೆಮ್ಮದಿ ಬರುವಂತಹ ಅವರಿಂದ ಒಂದು ಒಳ್ಳೆಯ ಮಾತುಗಳನ್ನು ಆಡಿಸಲೇಬೇಕು. ಇಲ್ಲದೆ ಹೋದರೆ ಅವರು ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ, ತೊಂದರೆ ಆಗುವಂತಹ ಸಾಧ್ಯತೆ ಇದೆ. ಇನ್ನು ನಿಮ್ಮ ಜೀವನದಲ್ಲಿ ನಿಮ್ಮ ನಿರೀಕ್ಷೆಯಂತೆ ಹತ್ತು ಹಲವಾರು ಬದಲಾವಣೆಗಳು ಕಂಡುಬರುತ್ತೆ. ಪ್ರತಿಯೊಂದು ಬದಲಾವಣೆಗಳು ನೀವೇ ಸಂಪೂರ್ಣ ಕಾರಣರಾಗ್ತೀರಿ. ನಿಮ್ಮ ಇಷ್ಟದಂತೆ ಎಲ್ಲ ರೀತಿ ಎಲ್ಲ ಕೆಲಸ ಕಾರ್ಯಗಳು ನಡ್ಕೊಂಡು ಹೋಗುತ್ತೆ. ಇದರಿಂದ ನಿಮಗೆ ಸಾಕಷ್ಟು ಸಂತಸದ ಒಂದು ಮನೋಭಾವನೆ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಪ್ರಗತಿ ಕಂಡುಬರುತ್ತೆ. ನಿಮಗೆ ಹಣಕಾಸಿನ ವಿಚಾರಕ್ಕೆ ಬಂದಾಗ ವರಮಾನದ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಒಳ್ಳೆಯ ವರಮಾನ ಇರುತ್ತೆ. ಆದರೆ ಏನು ಮಾಡ್ತೀರಿ, ಬೇಡದ ವಿಚಾರಕ್ಕೆ ಹಣವನ್ನು ಖರ್ಚು ಮಾಡ್ತೀರಿ. ಆದ್ದರಿಂದ ಹಣಕಾಸಿನ ಖರ್ಚು ವೆಚ್ಚದ ಬಗ್ಗೆ ಎಚ್ಚರಿಕೆ ಇರಲಿ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮದೇ ಆದಂತಹ ಉಪಾಯ ಅಥವಾ ಬುದ್ಧಿವಂತಿಕೆಯಿಂದ ಎಲ್ಲ ರೀತಿಯ ಯಶಸ್ಸನ್ನು ಗಳಿಸ್ತೀರಿ. ಸ್ವಲ್ಪ ಧೈರ್ಯ ಜಾಸ್ತಿ ನಿಮಗೆ. ಈ ಕಾರಣದಿಂದ ನಿಮ್ಮ ಹಿರಿಯ ಅಧಿಕಾರಿಗಳು ನಿಮ್ಮ ಜೊತೆ ವಾದ ವಿವಾದ ಮಾತಾಡೋದಕ್ಕೆ ಬಂದರೂ ಕೂಡ ನೀವು ವಾದ ವಿವಾದಕ್ಕೆ ಬೀಳ್ತೀರಿ. ಅವರು ನಿಮ್ಮ ಮಾತನ್ನು, ನಿಮ್ಮ ವಾದವನ್ನು ಒಪ್ಕೊಳ್ಳೇಬೇಕಾಗತ್ತೆ. ಆ ರೀತಿ ಅಂತಹ ಪರಿಸ್ಥಿತಿಯನ್ನು ನೀವೇ ಉಂಟು ಮಾಡ್ಕೊಬಿಡ್ತೀರಿ. ಹಾಗೆ ನೆರೆಹೊರೆಯವರ ಬಗ್ಗೆ ಮಾತುಕತೆ ನಡೆಸುವಾಗ ಎಚ್ಚರಿಕೆ ಇರಲಿ. ಸ್ವಲ್ಪ ಯಾವುದೋ ಒಂದು ವಿಚಾರಕ್ಕೆ ಜಗಳವಾಗುವಂತಹ ಸಾಧ್ಯತೆ ಇದೆ ಅದು. ಇನ್ನು ನಿಮ್ಮದೇ ಆದ ಸ್ವಂತ ವ್ಯಾಪಾರ ವ್ಯವಹಾರವನ್ನು ಆರಂಭಿಸುವ ಬಗ್ಗೆ ಯೋಚನೆಯನ್ನು ಮಾಡ್ತೀರಿ. ಒಂದು ಒಳ್ಳೆಯ ಯೋಜನೆಯನ್ನು ಸಹ ರೂಪಿಸ್ತೀರಿ. ಧನುರಾಶಿಯಲ್ಲಿ ಜನಿಸಿರೋರು ಇವರಿಗೆ ಮುಖ್ಯವಾಗಿ ಈ ವಿದ್ಯಾರ್ಥಿಗಳಿಗೆ ಇವರ ಮನಸ್ಸಿನಲ್ಲಿ ಯಾವುದೋ ಒಂದು ವಿಚಾರವನ್ನು ಅಧ್ಯಯನ ಮಾಡಬೇಕು, ಯಾವುದೋ ಒಂದು ವಿಚಾರವನ್ನು ಸಂಪೂರ್ಣವಾಗಿ ತಿಳ್ಕೋಬೇಕು ಅನ್ನೋ ಒಂದು ಬಯಕೆ ಇರುತ್ತೆ. ಆದರೆ ಅನಿವಾರ್ಯವಾದಂತಹ ಪರಿಸ್ಥಿತಿ ಮತ್ತು ಕುಟುಂಬದಲ್ಲಿರುವ ಈ ಇತರ ಸದಸ್ಯರ ಒಂದು ಪ್ರಭಾವ ಅಥವಾ ಒತ್ತಡದಿಂದ ನಿಮಗೆ ಇಷ್ಟವಾಗದ ವಾಗದ ವಿಚಾರವನ್ನೇ ನೀವು ಓದ್ ಓದಬೇಕಾಗತ್ತೆ ಇದು. ಇನ್ನು ಆದರೆ ಒಂದು ಮುಖ್ಯವಾದಂತಹ ಏನಪ್ಪ ವಿಶೇಷ ಅಂದರೆ ನಿಮಗೆ ವಿದೇಶಿ ಇನ್ಸ್ಟಿಟ್ಯೂಷನ್ಸಲ್ಲಿ ಓದುವಂತಹ ಅವಕಾಶ ಸಿಗುತ್ತೆ. ಹಾಗೆ ವಿದೇಶಿ ಭಾಷೆ ಆಗ್ಬೋದು ಅಥವಾ ವಿದೇಶಿ ವಿದ್ಯೆ ಆಗ್ಬೋದು, ಅದನ್ನು ಕಲಿಯೋದ್ರಲ್ಲಿ ಯಶಸ್ಸನ್ನು ಕಾಣ್ತೀನಿ. ಒಳ್ಳೆ ಬುದ್ಧಿವಂತಿಕೆ ಇರುತ್ತೆ, ಒಳ್ಳೆ ಬುದ್ಧಿ ಇರುತ್ತೆ, ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಬೋದು ಬಿಡೋದು ನಿಮಗೆ ಸೇರಿರುತ್ತೆ. ಆದ್ದರಿಂದ ಆತರ ಪಡಬಾರ್ದು. ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನು ಅನಾವಶ್ಯಕವಾಗಿ ಬದಲಾಯಿಸಬಾರ್ದು. ಯಾವುದೇ ಒಂದು ತೊಂದರೆಗಳು ಅಥವಾ ಅಡ್ಡಿ ಆತಂಕಗಳು ಎದುರಾದರೂ ಕೂಡ ಬುದ್ಧಿವಂತಿಕೆಯಿಂದ ವರ್ತಿಸಿ. ನಿಮಗೆ ಇವತ್ತು ತುಂಬ ಒಳ್ಳೆಯ ದಿನ ಅಂತ ಕಂಡುಬರುತ್ತೆ. ಇನ್ನು ಉದ್ಯೋಗದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಎದುರಾಗಲ್ಲ. ಆದರೆ ನೀವೇ ಒಂದು ದಿಟ್ಟ ನಿರ್ ನಿರ್ಧಾರ ಅಥವಾ ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಅದು ನಿಮ್ಮಲ್ಲಿರೋ ಒಂದು ಈ ಮನಸ್ಸು ಅಥವಾ ಅಂಜಿಕೆ ಅಂತ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ, ನೀವು ಯಾರ ಮನಸ್ಸನ್ನು ಯೋ ಈ ನೋಯಿಸೋದಕ್ಕೆ ಇಷ್ಟಪಡಲ್ಲ, ಅಂತಹ ಮನಸ್ಥಿತಿಯಲ್ಲಿ ಇರ್ತೀರಿ. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ ಯಾವುದೇ ತೊಂದರೆ ಇಲ್ಲ. ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಯಶಸ್ಸು ಅಥವಾ ವರಮಾನ ನಿಮಗೆ ಸಿಗುತ್ತೆ. ಹಾಗೆ ಬರೋ ಹಣ ಅಲ್ಪ ಪ್ರಮಾಣದಲ್ಲಿದ್ದರೂ ಕೂಡ ಅದನ್ನು ಉಳಿಸುವಂತಹ ಬುದ್ಧಿವಂತಿಕೆ ನಿಮ್ಮಲ್ಲಿ ಕಂಡುಬರುತ್ತೆ. ಇಲ್ಲಿ ಮಕ್ಕಳ ಜೊತೆಯಲ್ಲಿ ಅನಾವಶ್ಯಕವಾಗಿ ವಾದ ವಿವಾದ ಉಂಟಾಗುವ ಸಾಧ್ಯತೆ ಇದೆ. ಆರೋಗ್ಯದ ಬಗ್ಗೆ ಯಾವುದೇ ಯೋಚನೆ ಇಲ್ಲ. ಆರಾಮಾಗಿ ನೆಮ್ಮದಿಯಿಂದ ದಿನವನ್ನು ಕಳಿ. ಮಕರ ರಾಶಿಯಲ್ಲಿ ಜನಿಸಿರೋರು ಇವತ್ತು ಇವರ ಮನಸ್ಸಿನಲ್ಲಿ ಒಂದು ವಿಶೇಷವಾದಂತಹ ಯೋಚನೆ ಇರುತ್ತೆ. ಅದೇನಪ್ಪ ಅಂದರೆ, ಪ್ರತಿಯೊಬ್ಬರೂ ಇವರನ್ನು ಇಷ್ಟಪಡಬೇಕು, ಪ್ರತಿಯೊಬ್ಬರೂ ಇವರನ್ನು ಗೌರವಿಸಬೇಕು ಅಂತ. ಇಲ್ಲಿ ಇದು ಒನ್ ವೇ ವಿಚಾರ ಅಲ್ಲ. ಇವರೇನು ಮಾಡ್ತಾರೆ, ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸೋದಕ್ಕೆ ಸಂಪೂರ್ಣ ಪ್ರಯತ್ನವನ್ನು ಪಡ್ತಾರೆ. ಒಂದು ವೇಳೆ ಇವರ ವಿರೋಧಿಗಳಿರ್ತಾರೆ ಅಂತ ಅನ್ಕೊಂಬಣ, ಆ ಇವರ ವಿರೋಧಿಗಳನ್ನು ಸಹ ಇವರೇ ಹೋಗ್ತಾರೆ, ಹೆಚ್ಚಿನ ಪ್ರೀತಿ ವಿಶ್ವಾಸದಿಂದ ಗೌರವದಿಂದ ಮಾತಾಡಿಸ್ತಾರೆ. ಈ ಕಾರಣದಿಂದ ಇವತ್ತು ಕುಟುಂಬದಲ್ಲಿ ಆಗ್ಬೋದು ಅಥವಾ ಬಂಧು ಬಳಗದಲ್ಲಿ ಆಗ್ಬೋದು, ಇವರಿಗೆ ವಿಶೇಷವಾದಂಥ ಗೌರವ ಮತ್ತು ಸ್ಥಾನಮಾನ ದೊರೆಯುತ್ತೆ. ಇದರಿಂದ ಏನು ಉಪಯೋಗ ಅಂತ ನೀವು ಕೇಳ್ಬೋದು. ಇದರಿಂದ ಇವರದೇ ಆದ ಒಂದು ಅತಿ ಮುಖ್ಯವಾದಂತಹ ಕೆಲಸ ಸುಲಭದ ರೀತಿಯಲ್ಲಿ, ಸರಳವಾದ ರೀತಿಯಲ್ಲಿ ಪೂರ್ಣಗೊಳ್ಳುತ್ತೆ. ಅದು ಸಣ್ಣ ಕೆಲಸ ಆದರೂ ಅದರಿಂದ ಬರುವಂತಹ ಈ ಫಲಿತಾಂಶ ಇವರ ಜೀವನದಲ್ಲಿ ಒಂದು ದೊಡ್ಡ ಅವಕಾಶಗಳನ್ನು ಸೃಷ್ಟಿಸುತ್ತೆ. ಇನ್ನು ಈ ನವವಿವಾಹಿತರಲ್ಲೇ ಏನಪ್ಪ ಆಗುತ್ತೆ ಅಂದರೆ, ಒಂದು ರೀತಿ ಬೇರೆಯವರ ಒಂದು ಕಾರಣಕ್ಕಾಗಿ ಅನಾವಶ್ಯಕವಾದಂತಹ ವಾದ ವಿವಾದ ಉಂಟಾಗುತ್ತೆ. ಬೇರೆಯವರ ಕಾರಣ ಅಂದರೆ ತಪ್ಪಾಗಿ ಭಾವಿಸಬೇಡಿ.
ಯಾ ಇವಾಗ ಈ ಹೆಂಡತಿ ಮಗನ ಕಡೆಯಿಂದ ಯಾರೋ ಬಂದಿರ್ತಾರೆ. ಇವಾಗ ಈ ಹುಡುಗಿಗೆ ಮಾತಾಡ್ಸೋದ್ರಲ್ಲಿ ಸ್ವಲ್ಪ ಸಂಕೋಚ ಜಾಸ್ತಿ, ಕಮ್ಮಿ ಮಾತಾಡ್ತಾರೆ. ಗಂಡ ಹೆಂಡತಿಗೆ ಜಗಳ ಶುರುವಾಗ್ಬಿಡುತ್ತೆ. ಈ ಹುಡುಗಿಗೆ ಮಾತಿನ ಬರದಲ್ಲೇ ಏನೋ ಮಾತಾಡ್ಬಿಡ್ತಾರೆ, ಅವಾಗಲೂ ಜಗಳ ಶುರುವಾಗ್ಬಿಡುತ್ತೆ. ಬೇಡದ ವಿಚಾರಗಳಿಗೆ ಇವತ್ತು ಮನೆಯಲ್ಲಿ ಮಾತುಕತೆ, ವಾದ ವಿವಾದ ಇರುತ್ತೆ. ಆದ ಆದ ಆದಷ್ಟು ಸ್ವಲ್ಪ ಶಾಂತಿ ಸಂಯಮದಿಂದ ವರ್ತಿಸಿ, ಏನೂ ತೊಂದರೆ ಉಂಟಾಗಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ನಿರೀಕ್ಷೆಯಂತೆ ಉತ್ತಮ ಫಲಗಳನ್ನೇ ಪಡಿತೀರಿ. ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದರೂ ಕೂಡ ಅದರಲ್ಲಿ ಸಹ ಉತ್ತಮ ವರಮಾನ ನಿಮಗೆ ಸಿಗುತ್ತೆ. ಬಲಗಾಲಿಗೆ ಪೆಟ್ಟಾಗುವಂತಹ ಸಾಧ್ಯತೆಗಳಿವೆ, ಎಚ್ಚರಿಕೆ ಇರಲಿ. ಕುಂಭರಾಶಿಯಲ್ಲೇ ಜನಿಸಿರೋರು ಇವತ್ತು ಇವರ ಮನಸ್ಸು ಯಾವ ರೀತಿ ಇರುತ್ತೆ ಅಂದರೆ, ಕೆಲಸ ಕಡಿಮೆ ಮಾಡಬೇಕು, ಆರಾಮಾಗಿರಬೇಕು, ರೆಸ್ಟ್ ತಗೋಬೇಕು. ಆದರೆ ಇವರ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾಗಬಾರ್ದು. ಇಂತಹ ಮನೋಭಾವನೆಯಿಂದಾನೇ ದಿನವನ್ನು ಆರಂಭಿಸ್ತಾರೆ. ಇವರ ಮನಸ್ಸನ್ನು ಸುಲಭವಾಗಿ ಯಾರಿಗೂ ಅರ್ಥ ಮಾಡ್ಕೊಂಬೋದಕ್ಕೆ ಸಾಧ್ಯನೇ ಆಗಲ್ಲ. ಆದ್ದರಿಂದ ಇದನ್ನು ಇವರು ಪ್ಲಸ್ ಪಾಯಿಂಟ್ ಆಗಿ ತಗೋತಾರೆ. ಎಲ್ಲರನ್ನೂ ಸಹ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ, ಎಲ್ಲರನ್ನ ಹೊಗಳ್ತಾರೆ. ಇವರ ಒಳ್ಳೆಯ ನಯ ವಿನಯದ ಮಾತುಕತೆಗೆ ಎಲ್ಲರೂ ಮೋಸ ಹೋಗ್ತಾರೆ, ಒಂದು ರೀತಿ ಮೋಡಿಗೆ ಒಳಗಾಗ್ತಾರೆ. ಇವರ ಕೆಲಸ ಕಾರ್ಯಗಳನ್ನು ಬೇರೆಯವರು ಮಾಡಿಕೊಡ್ತಾರೆ. ಇವರು ಮಾತ್ರ ಆರಾಮಾಗಿ ಕಾಲ ಮೇಲೆ ಕಾಲು ಹಾಕೊಂಡು ಇವತ್ತು ಸುಧಾರಿಸ್ಕೊಂಡು ದಿನ ದಿನವನ್ನು ತಳ್ತಾರೆ. ಅದು ಇವರು ಯಾವುದೇ ಕೆಲಸ ಕಾರ್ಯ ನಿಲ್ಲಲ್ಲ. ಇಲ್ಲಿ ಒಂದು ವೇಳೆ ಯಾರಾದರೂ ಯಾರಿಗಾದ್ರೂ ತುಂಬ ದಿನದಿಂದ ಈ ಆರೋಗ್ಯದಲ್ಲಿ ಏನಾದರೂ ತೊಂದರೆ ಇದ್ದರೆ ಅದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನು ಕಂಡುಹಿಡ್ಕೋತಾರೆ. ಏನು ಪ್ರಾಬ್ಲಮ್ ಏನಿಲ್ಲ. ಮನಸ್ಸಿಗೆ ಬೇಸರ ಇರುತ್ತೆ ಮನೇಲೇ ಇದ್ದು ಅವೆಲ್ಲ ಮಾಡಿ ಮಾಡಿ. ಅದಕ್ಕೋಸ್ಕರ ಇವ್ರು ಏನು ಮಾಡ್ತಾರಪ್ಪ ಅಂದರೆ, ದೂರದ ಊರಿಗೆ ಕುಟುಂಬದ ಸದಸ್ಯರ ಜೊತೆ ಪ್ರಯಾಣವನ್ನು ಬೆಳೆಸ್ತಾರೆ. ಎಂಥ ಊರು ಅಂದರೆ ಯಾತ್ರಾ ಸ್ಥಳ ಅಥವಾ ಮ ಶೈಕ್ಷಣಿಕ ಪ್ರವಾಸ ಅಂತ ಹೇಳ್ಬೋದು. ಮಕ್ಕಳ ಜೊತೆ ಹೋಗ್ತಾರೆ, ಅದನ್ನು ಹೇಳ್ಕೊಡ್ತೀನಿ ಬಾ, ಇದನ್ನು ಹೇಳ್ಕೊಡ್ತೀನಿ ಬಾ ಅಂತ. ಇವರ ಮಾತುಕತೆ ಕೇಳಿ ಕೇಳಿ ಏನಾಗುತ್ತೆ, ಇವರ ಮಕ್ಕಳಿಗೆ ಮತ್ತು ಕುಟುಂಬದ ಸದಸ್ಯರಿಗೆ ಒಂದು ರೀತಿ ತಲೆನೋವು ಬಂದ್ಬಿಡುತ್ತೆ, ಬೇಸರ ಆಗ್ಬಿಡುತ್ತೆ, ಅಷ್ಟು ಮಾತಾಡ್ತಾರೆ. ಕೊನೆಯಲ್ಲಿ ಇವರ ಒಂದು ಬೇರೆಯವರ ರೀತಿ ನೀತಿಯನ್ನು ನೋಡಿ ಇವರು ಮೌನಕ್ಕೆ ಶರಣಾಗ್ತಾರೆ. ಆ ನಂತರ ತಮ್ಮ ಕೆಲಸ ಕಾರ್ಯಗಳ ಮುಂದಿನ ಹಂತವನ್ನು ಹೇಗೆ ಮುಂದುವರಿಸಬೇಕು ಅನ್ನೋದರಲ್ಲಿ ಯೋಚನೆ ಮಾಡೋದ್ರಲ್ಲೇ ದಿನವನ್ನು ಕಳೀತಾರೆ. ಒಟ್ಟಾರೆ ಒಳ್ಳೆಯದು ಕೆಟ್ಟದ್ದು ಎರಡು ಸಮಾನವಾಗಿ ಇವರಿಗೆ ಇವತ್ತು ಸಿಗುತ್ತೆ. ರಾಶಿ ಚಕ್ರದ ಕೊನೆಯ ರಾಶಿ ಅಂದರೆ ಮೀನ.
ಈ ಮೀನರಾಶಿಯಲ್ಲಿ ಒಂದು ಮುಖ್ಯವಾದಂಥ ವಿಚಾರ ಅಂದರೆ ಇವರ ಬಾಳ ಸಂಗಾತಿ ಅಂದರೆ ಇವರ ಗಂಡ ಅಥವಾ ಹೆಂಡತಿ, ಇವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಂಡು ಬರುವಂತಹ ಸಾಧ್ಯತೆಗಳಿವೆ. ಇವರ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಉಂಟಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇವರು ಸರಿಯಾದ ರೀತಿಯಲ್ಲೇ ಕೆಲಸವನ್ನು ಮಾಡ್ತಾ ಇರ್ತಾರೆ, ಆದರೂ ಕೂಡ ತೊಂದರೆಯನ್ನು ಎದುರಿಸ್ತಾರೆ. ಆ ತೊಂದರೆಗಳನ್ನು ಇವರು ಒಂದು ರೀತಿ ಸವಾಲಾಗಿ ಸ್ವೀಕಾರ ಮಾಡ್ತಾರೆ. ಆದ್ದರಿಂದ ಒಂದು ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತ ಇವರಿಗೆ ಹೇಳ್ಬೋದು. ಆದರೆ ಸ್ವಂತ ವ್ಯಾಪಾರ ಮಾಡ್ತಾ ವ್ಯವಹಾರಗಳನ್ನು ಮಾಡ್ತಾ ಇದ್ದವ್ರಿಗೆ ಹಣಕಾಸಿನ ವಿಚಾರದಲ್ಲಿ ಚೂರು ತೊಂದರೆ ಉಂಟಾಗುತ್ತೆ. ಕಾರಣ ಏನಪ್ಪ ಅಂದರೆ ಒಂದು ರೀತಿಯ ಆಸೆಯಿಂದ ಬ ಹೆಚ್ಚಿನ ಬಂಡವಾಳವನ್ನು ಹೂಡ್ತಾರೆ, ಆದರೆ ಇವರ ನಿರೀಕ್ಷೆಯಂತೆ ಲಾಭ ಬರಲ್ಲ. ಅದು ಇಂದಿನ ಮಟ್ಟಿಗೆ, ಮುಂದೆ ಬರ್ಬೋದು, ಹೇಳೋಕ್ಕಾಗಲ್ಲ. ಆದರೆ ಈ ದಿನದ ಮಟ್ಟಿಗೆ ಸ್ವಲ್ಪ ಇವರಿಗೆ ನಿರಾಶೆ ಅನ್ನೋದು ಕಾದಿದೆ. ಇನ್ನು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಅವರ ವಯಸ್ಸು ಏನಾದರೂ ಆಗಿರಲಿ, ಅವರು ಒಂದು ವರ್ಷದ ಮಗು ಆದರೂ ಅಷ್ಟೇ, ಒಂದು ಐವತ್ತು ವರ್ಷದ ಒಬ್ಬ ವ್ಯಕ್ತಿ ಆದ್ರೂ ಅಷ್ಟೇ, ಒಟ್ಟಿನಲ್ಲಿ ಅವರ ಆರೋಗ್ಯದಲ್ಲಿ ಚೂರು ತೊಂದರೆ ಕಂಡು ಬರುವಂತಹ ಸಾಧ್ಯತೆಗಳಿವೆ. ಇನ್ನು ವಿದ್ಯಾರ್ಥಿಗಳು ಅದು ಯಾವುದೋ ಒಂದು ವಿಚಾರಕ್ಕೆ ತಮ್ಮ ಮನಸ್ಸನ್ನು ಕೆಡಿಸ್ಕೋತಾರೆ, ಒಂದು ಈ ಫರ್ಮ್ ಮೈಂಡ್ ಇರಲ್ಲ. ಆದ್ದರಿಂದ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆಯನ್ನು ಗಳಿಸೋದ್ರಲ್ಲಿ ಇವರು ವಿಫಲರಾಗ್ತಾರೆ. ಇದರಿಂದ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನು ಕೊಡಿ. ಆ ನಂತರ ದಿನನಿತ್ಯದ ಕೆಲಸದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನೀವು ಮಾಡಲೇಬೇಕಾಗತ್ತೆ, ಅಥವಾ ಉಂಟಾಗುವಂತಹ ಬದಲಾವಣೆಗಳನ್ನ ನೀವು ಒಪ್ಕೊಳ್ಬೇಕಾಗತ್ತೆ. ಒಟ್ಟಾರೆ ಇವತ್ತು ನಿಮಗೆ ಏನಪ್ಪ ಅಂದರೆ ಈ ಹೊಂದಾಣಿಕೆಯ ಬುದ್ಧಿ ಇರೋದು ತುಂಬ ಒಳ್ಳೆಯದು. ಇನ್ನು ನಿಮ್ಮ ಎಡ ಮೊಣಕಾಲಿಗೆ ಪೆಟ್ಟಾಗುವಂತಹ ಸಾಧ್ಯತೆಗಳಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು.